ನನ್ನ ಹೆಸರು ಸೌಮ್ಯ. ನಾನಿಲ್ಲಿ ಸಿಯೋನ್ ಆಶ್ರಮದಲ್ಲಿ ಫಿನಾನ್ಸ್ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದೇನೆ. ನಿಮಗೆಲ್ಲರಿಗೂ ತಿಳಿದಿರುವಂತೆ ಸಿಯೋನ್ ಆಶ್ರಮ ಎಷ್ಟೋ ದಾರಿಯಲ್ಲಿದ್ದವರಿಗೆ ಅಭಯ ಕೇಂದ್ರವಾಗಿದೆ. ಇಲ್ಲಿಂದ ಎಷ್ಟೋ ಜನ ಗುಣ ಹೊಂದಿ ಅವರನ್ನು ನಾವು ಮನೆಗೆ ಸೇರಿಸಿದ್ದೇವೆ. ಅದೇ ರೀತಿ ಇವತ್ತು ಯಶೋಧ ಇವರು ನಮ್ಮಲ್ಲಿ ಬಂದು ಒಂದೂವರೆ ವರ್ಷ ಆಯಿತು. ಇವರು ಮಾನಸಿಕ ಕಾಯಿಲೆಯಿಂದ ಬಳಲ್ತಿದ್ರು. ನಮ್ಮಲ್ಲಿ ಬರುವಾಗ ಇವರು ಯಾವ ರೀತಿಯಲ್ಲಿ ಕೂಡ ಸ್ಪಂದನೆ ಸ್ಪಂದಿಸ್ತಿರ್ಲಿಲ್ಲ. ಅಂದರೆ ಅವರು ತರುವ ಸ್ಟೇಜಲ್ಲಿ ಅವರನ್ನು ಕಟ್ಟಿಕೊಂಡು ಇಲ್ಲಿ ತಂದದ್ದು. ಅಂದರೆ ಇವರು ಯಾರಿಗೂ ಕೇಳ್ತಿರ್ಲಿಲ್ಲ. ಒಂದು ಮನೆಯಲ್ಲಿ ಒಬ್ಬರೇ ಆಗಿ ಐದಾರು ವರ್ಷದಿಂದ ವಾಸಿಸ್ತಾ ಇದ್ರು. ಮೆಡಿಸಿನ್ ತೆಗಿತಾ ಇರಲಿಲ್ಲ. ತುಂಬ ಒಂದು ಬೇಜ ತುಂಬ ಒಂದು ಕಷ್ಟಕರವಾದ ಸ್ಥಿತಿಯಲ್ಲಿ ಅವರಿದ್ದರು. ನೆರೆಕೆರೆಯವರ ಸಹಾಯದಿಂದ ಮನೆಯವರೊಂದಿಗೆ ಇಲ್ಲಿ ತಂದು ದಾಖಲಿಸಿದರು. ಇಲ್ಲಿ ದಾಖಲಿಸಿದಾಗಲೂ ಸುಮಾರು ಒಂದು ತಿಂಗಳು ತನಕ ಅವರನ್ನು ಸಪ್ರೇಟ್ ಸೆಲ್ ರೂಮಲ್ಲಿ ಇಡಬೇಕಾಗಿತ್ತು. ಅಂದರೆ ಓಡಿ ಹೋಗ್ತಿದ್ರು, ಹೇಳ್ತಿದ್ರೆ ಕೇಳ್ತಿರ್ಲಿಲ್ಲ. ಆ ರೀತಿ ಒಂದು ಸ್ಟೇಜಲ್ಲಿ ಇದ್ದರು. ಇಲ್ಲಿ ಮಾನಸಿಕ ತಜ್ಞರ ಸಹಾಯದೊಂದಿಗೆ ಅದೇ ರೀತಿ ಕೌನ್ಸಿಲಿಂಗ್ ಎಲ್ಲ ಕೊಟ್ಟು ಅವರಿಗೆ ಒಳ್ಳೆ ಗುಣಮುಖರಾಗಿದ್ದಾರೆ. ಎಲ್ಲ ರೀತಿಯ ಕೆಲಸಗಳನ್ನು ಮಾಡ್ತಾರೆ. ಅದರೊಂದಿಗೆ ಇವರು ಒಳ್ಳೆ ರೀತಿಯಲ್ಲಿ ಟೈಲರಿಂಗ್ ಕೆಲಸ ಮಾಡ್ತಿದ್ದವರು ಮೊದಲು. ಇಲ್ಲಿ ಬಂದು ಕೂಡ ಸ್ವಲ್ಪ ಟೈಲರಿಂಗ್ ಕೆಲಸ ಎಲ್ಲ ಕೊಟ್ಟಿದ್ದೇವೆ, ಚೆನ್ನಾಗಿ ಮಾಡ್ತಿದ್ರು. ಈಗ ಇವರ ತಂಗಿಯನ್ನು ನಾವು ಕರೆದಿದ್ದೇವೆ. ತಂಗಿ ಕರ್ಕೊಂಡು ಹೋಗ್ಲಿಕ್ಕೆ ರೆಡಿಯಾಗಿದ್ದಾರೆ. ಅಲ್ಲಿ ಹೋದ್ರು ಅವರು ಅವರ ವೃತ್ತಿಯಲ್ಲಿ, ಅಂದ್ರೆ ಟೈಲರಿಂಗ್ ಚೆನ್ನಾಗಿ ಬರ್ತದೆ, ಆ ವೃತ್ತಿಯಲ್ಲಿ ಮುಂದೆ ಅವರನ್ನು ತೊಡಗಿಸಿಕೊಳ್ಳಲು ಇವರು ಸಹಾಯ ಮಾಡ್ತಾರೆ ಅಂತ ಹೇಳಿದ್ದಾರೆ. ಇವತ್ತಿನ ಸಂತೋಷ ವಿಷಯ ಏನಂದ್ರೆ, ಇವರು ಇವತ್ತು ಗುಣಮುಖರಾಗಿ ಮನೆಗೆ ಹೋಗ್ತಾ ಇದ್ದಾರೆ. ಕುಟುಂಬದೊಂದಿಗೆ ಕುಟುಂಬದೊಂದಿಗೆ ಒಟ್ಟಿಗೆ ಬಾಳಲು ಹೋಗ್ತಿದ್ದಾರೆ. ಅದೇ ರೀತಿ ಅವರ ವೃತ್ತಿಯಲ್ಲಿ ಕೂಡ ತೊಡಗಲು ಹೋಗ್ತಿದ್ದಾರೆ. ಇವರಿಗೆ ಭವಿಷ್ಯದಲ್ಲಿ ಒಳ್ಳೆಯದಾಗಲಿ ಎಂದು ಸಂಸ್ಥೆ ಪರವಾಗಿ ಹಾರೈಸಿದ್ದೇವೆ.
ನಮಸ್ಕಾರ, ನಾನು ಅಬ್ದುಲ್ ಕುಂಞಿ ನೆಲ್ಯಡ್ಕ ಅಂತ ಹೇಳಿ. ನಾನು ಯಶೋಧನ ಮನೆಯ ಹತ್ತಿರದ ಮನೆಯವ. ಒಂದಿಷ್ಟು ವರ್ಷದಿಂದ ಯಶೋಧ ಮನೆಯಲ್ಲಿ ಮಾನಸಿಕವಾಗಿ ಸ್ವಲ್ಪ ಅಸ್ವಸ್ಥವಾಗಿ ತುಂಬ ಕಷ್ಟದಲ್ಲಿದ್ಲು. ಹಾಗಿರುವಾಗ ನಮಗೆ ನಿರಂತರ ನನ್ನ ಮನೆಯ ಪಕ್ಕದಲ್ಲಿ ಆದ ಕಾರಣ ನಿರಂತರ ಯಾವಾಗಲೂ ಮಾತಾಡಲಿಕ್ಕೆ ನೋಡಲಿಕ್ಕೆ ಸಿಗುವಂಥದ್ದು ಯಶೋಧ ಸಿಗ್ತಾ ಇದ್ಲು. ಅಲ್ಲಿ ಆ ಯಶೋಧನ ಅಪ್ಪ ಅಮ್ಮ ಇಬ್ಬರು ಕೂಡ ತೀರಿ ಹೋದರು. ತೀರಿ ಹೋದ ನಂತರ ಏನಾಯಿತು ಅಂತ ಹೇಳಿದರೆ, ಅವಳ ಇಬ್ಬರು ತಂಗಿಯಂದಿರಿಗೂ ಮೂವರು ತಂಗಿಯಂದಿರಿಗೂ ಮದುವೆ ಆಯಿತು. ಮದುವೆಯಾಗಿ ಆದ ನಂತರ ಮನೆಯಲ್ಲಿ ಅಪ್ಪ ಇಲ್ಲ, ಅಮ್ಮ ಇಲ್ಲ, ಎಲ್ಲರೂ ತೀರಿ ಹೋದ ನಂತರ ಏಕಾಂಗಿಯಾಗಿ ಒಂದು ಸುಮಾರು ಒಂದು ಐದಾರು ವರ್ಷದಿಂದ ಯಶೋಧ ಒಬ್ಬಳೇ ಮನೆಯಲ್ಲಿದ್ಲು. ಒಬ್ಬಳೇ ಮನೆಯಲ್ಲಿರುವಾಗ ಮಾನಸಿಕವಾಗಿ ಸ್ವಲ್ಪ ಎಲ್ಲವನ್ನು ಕಲ್ಕೊಂಡು ಒಂದು ಹತಾಶರಾಗಿ ಮಾನಸಿಕ ಇದರಲ್ಲಿದ್ಲು. ಅಷ್ಟೇ ಆಗಿರುವಾಗ ಎಂತ ಮಾಡುದು, ಎಲ್ಲಿ ಸೇರಿಸೋದು ಅಂತ ಹೇಳುವಂಥ ವಿಚಾರದಲ್ಲಿ ಆರ್ಥಿಕವಾಗಿ ತುಂಬ ಕಷ್ಟದಲ್ಲಿದ್ದರು ಅವರು. ಹಾಗಿರುವಾಗ ಎಲ್ಲಿ ಸೇರಿಸುವುದು ಅಂತ ನೋಡ್ತಾ ಇರುವಾಗ ನಮಗೆಲ್ಲೂ ಆರ್ಥಿಕವಾಗಿ ಕಷ್ಟದಲ್ಲಿದ್ದ ಕಾರಣ ಎಲ್ಲೂ ಜಾಗವೂ ಸಿಗಲಿಲ್ಲ. ಆದರೆ ಇರುವಾಗ ಎಲ್ಲಿ ಸೇರಿಸುವುದು ಅಂತ ನೋಡುವಾಗ ಅವಳ ತಂಗಿ ಇದು ಗೀತಾ ಒಂದು ಅಡ್ರೆಸ್ ಹುಡುಕಿದ್ಲು. ಯೂಟ್ಯೂಬಲ್ಲಿ ಸರ್ಚ್ ಮಾಡುವಾಗ ಸಿಯೋನ್ ಆಶ್ರಮದಲ್ಲಿ ಈ ಥರ ಸೇರಿಸ್ತಾರೆ ಅಂತ ಒಂದು ವಿಷಯ ಗೊತ್ತಾಯಿತು. ಹಾಗೆ ಸಿಯೋನ್ ಆಶ್ರಮಕ್ಕೆ ನಾನು ಫೋನ್ ಮಾಡಿ ಕಾಂಟ್ಯಾಕ್ಟ್ ಆಗಿ ನಾನೇ ಒಂದು ಸಾರಿ ಇಲ್ಲಿ ಬಂದು ವಿಚಾರಿಸಿ, ಮತ್ತು ಅದ ನಂತರ ಯಶೋಧನನ್ನು ಕರ್ಕೊಂಡು ಬಂದು ಇಲ್ಲಿ ವಿಚಾರಿಸಿ ಮಾತಾಡಿಸಿ ಇಲ್ಲಿಗೆ ಕರ್ಕೊಂಡು ಬಂದು ಸೇರಿಸಿ ಸುಮಾರು ಒಂದೂವರೆ ವರ್ಷ ಆಯಿತು. ಇವಾಗ ಇಲ್ಲಿ ದೇವರ ದಯದಿಂದ ಒಳ್ಳೆ ರೀತಿಯಲ್ಲಿ ಗುಣಮುಖ ಆಗಿ ಹುಷಾರಾಗಿದ್ದಾಳೆ. ಈಗ ಅದನ್ನು ಸಿಯೋನ್ ಆಶ್ರಮದಲ್ಲಿ ಇಷ್ಟು ಒಳ್ಳೆ ರೀತಿಯಲ್ಲಿ ಇದನ್ನು ಕೊಟ್ಟು ಒಂದು ಹುಷಾರಾಗಿದ್ದಕ್ಕೆ ಸಿಯೋನ್ ಆಶ್ರಮಕ್ಕೂ ಕೂಡ ನಾನು ಕೃತಜ್ಞತೆಯನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನನ್ನ ಹೆಸರು ಯಶೋಧ. ನಾನು ಆಶ್ರಮಕ್ಕೆ ಬರುವ ಮೊದಲು ನಾನು ಮಾನಸಿಕವಾಗಿ ತುಂಬ ಹದಗೆಟ್ಟಿತ್ತು. ಅದರಲ್ಲಿ ಇಲ್ಲಿ ಕರ್ಕೊಂಡು ಬಂದ ನಂತರ ವೈದ್ಯರು ನನಗೆ ಚಿಕಿತ್ಸೆ ಕೊಟ್ಟು ನನ್ನನ್ನು ತುಂಬ ಗುಣಮುಖ ಮಾಡಿ ಮಾಡಿದ್ದಾರೆ. ಹಾಗೂ ತದನಂತರ ನನ್ನನ್ನು ಇಲ್ಲಿ ಎಲ್ಲ ಕೆಲಸಗಳಿಗೆ ಕ ತೊಡಗಿಸಿಕೊಂಡ್ರು. ಅದರಲ್ಲಿ ನಾನು ತುಂಬ ಅಚ್ಚುಕಟ್ಟಿನಲ್ಲಿ ಮಾಡಿ ಮಾಡಲಿಕ್ಕೆ ಪ್ರಯ ಪ್ರಯತ್ನ ಪಟ್ಟೆ. ನನಗೆ ವೃತ್ತಿ ಜೀವನದಲ್ಲಿ ಟೈಲರಿಂಗ್ ತುಂಬ ಉತ್ತೇಜನ ಕೊಟ್ಟರು. ಹಾಗೆ ಅದರಲ್ಲಿ ತುಂಬ ಕೆಲ ಆ ಥರ ಕೆಲಸದಲ್ಲಿ ತೊಡಗಿಸಿಕೊಂಡ್ರು. ನಾನು ತುಂಬ ಆಗಿ ಇಲ್ಲಿ ಈ ಆಶ್ರಮದಲ್ಲಿ ಡ್ಯಾಡಿಗೆ, ಮಮ್ಮಿಗೆ ಹಾಗೂ ಎಲ್ಲರಿಗೂ, ಆಶ್ರಮದ ನಿವಾಸಿಗೆಲ್ಲರಿಗೂ ನನ್ನ ಕೃತಜ್ಞತೆಗಳು.